ಯಪ್ಪ ಶಂಕ್ರು, ನಡಿಯಪ್ಪ ಒಳಗೆ ನಡಿ. ಇಲ್ಲಿ ತನ ಬಂದೀವಿ ಮತ್ತು ಮಾತಾಡ ಆಡಿ ಹೋಗೋಣಂತ. ಕೂಗು, ಯಾರದಾರ ಹಂಗ ಹೋಗು, ಚಲೋ ಅಲ್ಲ. ಕರಿ ಇಲ್ಲ ಕರಿ.
ಆತ್ ತಡಿ ಬೇವ, ಕರಿತೀನಂತ. ಅತ್ತಿಯರ ಅತ್ತಿಯರ ಅದಿರೇನ್ರಿ ಮನ್ಯಾಗ? ಯಾರು? ಅಯ್ಯೋ ಶಂಕರು ಅವ್ರು ಬಂದ್ರಲ್ಲ, ಬರ್ರಿ ಒಳಗೆ ಬರ್ರಿ ಅಕ್ಕೋರ, ಬರ್ರಿ ಒಳಗೆ ಬರ್ರಿ. ಅಲ್ಲ ಇಲ್ಲೇ ನಿಂತಿರಲ್ರಿ, ಒಳಗೆ ಬರ್ರಿ.
ಹಾಂ ಬರ್ತೀವ್ರಿ. ಅದೇ ಈಗ ಬಂದೀವ್ರಿ, ಅದಕ್ಕೆ ಯಾರು ಕಾಣಿಲ್ಲಲ್ರಿ, ಅದಕ್ಕೆ ಕರಿಲಕತ್ತಿದ್ದೀನಿ ರೀ. ಆರಾಮಿದ್ದೀರಿ ಅಣ್ಣಾರ?
ಹಾಂ ಆರಾಮಿದೀವಿ ನೋಡುವ, ನಾವು ಆರಾಮಿದೀವಿ ನೋಡುವ. ಹಾಂ ನೀವು ಆರಾಮಿದ್ದೀರಲ್ಲ, ಬರ್ರಿ ಒಳಗೆ ಬರ್ರಿ. ಏ ಈಕಿನ ನೋಡಿರಿ ಯಾರು ಬಂದಾರ ನೋಡು.
ಅಯ್ಯ ಯಾವಾಗ ಬಂದ್ರವ? ಬರ್ರಿ ಒಳಗೆ ಬರ್ರಿ, ಇಲ್ಲೇ ನಿಂತಿರಲ್ಲ. ಅಯ್ಯ ರೀ ಒಳಗೆ ಕರಿ ಬರ್ತಾನ, ಇಲ್ಲೇ ನಿಂತಾರಲ್ಲ ಅಕ್ಕೋರು. ಹಾಂ ಬಾ ಬಾ ಶಂಕ್ರು, ಬಾ ಒಳಗೆ ಬಾ.
ಹಾಂ ರೀ ಅತ್ತಿ ಬರ್ತೀವಿ. ಅದೇ ಯಾರೂ ಕಾಣಲಿಲ್ಲಲ್ರಿ, ಅದಕ್ಕೆ ಕೂಗಿದ್ದೀನಿ ರೀ. ನೋಡ್ರಿ ಬರ್ತೀವಿ ನೋಡ್ರಿ.
ಕೂಡ್ರವ ಕೂಡ್ರಿ, ನೀರು ತರ್ತೀನಿ ಕೂಡ್ರಿ. ಅಯ್ಯ ಬೇಡ ಅಲ್ವ, ನೀರು ಅದೇನು ಬೇಡ, ಏನು ಬಸ್ನಾಗ ಬಂದಿವ, ನೀರು ಅಡ್ಕೆನಾಗಿಲ್ಲ. ಆತ್ ಕೂಡ್ರಿ, ಚಾಗಿ ಕುಡಿಕತ್ತಿರತ್ತ ಕೂಡ್ರಿ ಕೂಡ್ರಿ. ಒಂದೀಟ ನಾಷ್ಟ ಮಾಡ್ತೀನಂತ ತಿನ್ನಕತ್ತಿರತ್ತ ಕೂಡ್ರಿ. ಇವ ಬ್ಯಾಡವ ಇವ, ಏನು ನಾಷ್ಟ ಗಿಷ್ಟ ಏನು ಮಾಡ್ಬೇಡ್ರವ. ಎಲ್ಲ ಮುಗಿಸ್ಕೊಂಡ ಬಂದೀವಿ, ಈಗ ಬಸ್ಸಿಗೆ ಬಂದೀವಿ, ಏನು ತಡ ಆಗಿಲ್ಲ ಏನಿಲ್ಲ. ಮತ್ತೇನವ ಆರಾಮಿದ್ರಲ್ಲ ಎಲ್ಲ? ರಾಳೆ ಅಂದ್ರೆ ಕಾಣಲ್ಲಾಗ್ಯಾರ. ಅಯ್ಯ ಅಮ್ಮ ಇಲ್ಲಿ ನೋಡ್ರಿ, ಹೊರಗೆ ಹೋಗ್ಯಾನ, ಏನೋ ಕೆಲಸ ಐತತ್ತ, ಗಾಡಿದೇನೋ ಕೆಲಸ ಐತತ್ತ ಒಂದಿಟ್ಟು, ಅದಕ್ಕೆ ಹೊರಗೆ ಹೋಗ್ಯಾನ್ರಿ. ಬರ್ತಾನೆ ಕೂಡ್ರಿ, ಫೋನ್ ಮಾಡ್ತೀನಿ ಅಂತ ಕೂಡ್ರಿ.
ಏ ಹೋಗಿ ಒಂದಿಟ್ಟು ಚಾಗಿ ಮಾಡು ಹೋಗಿ ಮತ್ತೆ.
ಏ ಅಣ್ಣಾರ ಬ್ಯಾಡ್ರಿ, ಚಾಗಿ ಏನು ಬ್ಯಾಡ್ರಿ, ಎಲ್ಲ ಮುಗಿಸ್ಕೊಂಡ ಬಂದೀವ್ರಿ, ಏನು ತಡ ಆಗಿಲ್ರಿ. ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಎಷ್ಟೊತ್ತು ಬೇಕ್ರಿ ಬಸ್ನಾಗ? ಹಾಂ ಅದಕ್ಕೆ ಏನು ಬೇಡ, ಆಮೇಲೆ ಮಾಡ್ತೀವಂತ್ರಿ, ಆಮೇಲೆ ಮಾಡಕತ್ತಿರತ್ತೆ ತೋರಿ, ತಮ್ಮ ಬಂದ್ಮೇಲೆ ಮಾಡಕತ್ತಿರತ್ರಿ. ಹ್ಞೂ ಮತ್ತೆ ರೀ ಅಕ್ಕೋರ ಏನ್ರಿ ಆರಾಮಲ್ರಲ್ಲ? ಎಲ್ಲ ಆರಾಮಿವಿ ನೋಡ್ರಿ. ಹ್ಞೂ ನೀವ ಭಾಳ ದಿನ ಆಗಿತ್ತು ಬಂದಿದ್ದಿಲ್ಲ, ಹ್ಞೂ ಇವಾಗ ಬಂದ್ಬಿಟ್ರಿ ಒಮ್ಮೆ.
ಅದೇ ರೀ ಅತ್ತಿಯರ, ಸುತ್ತಿ ಬಳಸಿ ಮಾತಾಡಕ್ಕೆ ಏನೈತ್ರಿ ಅತ್ತಿಯರ? ಹ್ಞೂ ಅದ ಸುದ್ದಿ ಕೇಳಿದ್ವಿ, ಮತ್ತೆ ಏನು ಖರೆ ಐತಿ ಸುಳ್ಳು ಐತಿ ಅದಕ್ಕೆ ಕೇಳ್ಕೊಂಡು ಹೋದ್ರೈತಿ ಬಂದೀವ್ರಿ ಅತ್ತಿ.
ಎದುರ್ಸಿದ್ರಿ ಅದ ರೀ, ಏನೋ ಇನ್ನೊಂದು ಮದುವೆ ಮಾಡ್ಬೇಕಂತ ಮಾಡಿರತ್ತ, ಮತ್ತೆ ಹೆಂಗ್ರಿ? ಯಾರು ಹೇಳಿದ್ರವ ನಿಮ್ಗೆ? ಅದ ರೀ ನಮ್ಮ ಊರನ್ನವ್ರು ಮತ್ತು ಅರಲ್ಲ ಆಚೆ ಕಡೆ ಓಣ್ಯಾಗ ಅವರು ಈರ್ಬಾಯಿ ಅವರು, ಅವ್ರೇನೋ ಮೊನ್ನೆ ನನ್ನ ಸುಸಿ ಹತ್ತಾಗ ಹೋಗಿದ್ಲತ್ತ, ಅದಕ್ಕೆ ಅನ್ನಕತ್ತಿದ್ರತ್ತ, ಹಿಂಗೆ ಮಾಡ್ತಾರತ್ತ ರಾಜವನ್ ಗಂಡಗ ಇನ್ನೊಂದು ಮದುವೆ ಮಾಡ್ತಾರತ್ತ ನೋಡ್ರಿ ಅಂತಂದು ಹೇಳಿದ್ರತ್ತ. ಅದಕ್ಕೆ ಒಂದೇ ಸಮ ನಮ್ಮ ಸರು ನಿನ್ನೆ ಎಲ್ಲಿ ಬಿಡಲಿಲ್ಲ, ಜೀವ ತಿಂದು ಜೀವ ತಿಂದು ಇವತ್ತು ಕಳ್ಸಿದ್ ನೋಡು. ನಾ ಎಲ್ಲ ಅಂದೆ ಅದೇ ಹೆಂಗೆ ಮಾಡ್ತಾರ ಮಾಡಲ್ಲ ತಂದೆ, ಆಕಿಗೆ ಎಲ್ಲಿ ಸಮಾಧಾನ ಇದ್ದಿಲ್ಲ, ಆಕಿನ ಬರ್ಬೇಕಂದಳೆ ಇವತ್ತು. ಮತ್ತು ಮನ್ಯಾಗ ಪೋರ್ ಒಂದು ಐತಲ್ಲ ಬಾಣೆತನ ಐತಿ, ಅದಕ್ಕೆ ಹೇಳಿ ನಾನು ಬಂದೇನವ. ಹ್ಞೂ ಹೆಂಗವ ಮತ್ತು ಏನು ಹಳ್ಯಾಗ ಇನ್ನೊಂದು ಮದುವೆ ಮಾಡ್ಬೇಕಂತ ಮಾಡಿರತ್ತ ಮತ್ತು? ಯವ್ವ ನಿನ್ನ ಮುಂದೆ ಸುಳ್ಳು ಹೇಳಕ್ಕೆ ಏನಿಲ್ಲ ನೋಡುವ ಯವ್ವ. ಹಾಂ ಅಲ್ಲ ಎಲ್ಲ ನಿನಗೆ ಗೊತ್ತಿದ್ದೈತಿ, ಹಾಂ ನಿನ್ನ ಮಗಳಂತ ಹೇಳಿ ನಾ ಏನೇನು ಇದು ಮಾಡಂಗಿಲ್ಲ ಏನಿಲ್ಲ. ಈಗ ನಾವು ನೋಡೋಟ್ ನೋಡಿದ್ವಿ, ಆಗ ಹಿಂದಕ್ಕೊಮ್ಮೆ 3 ವರ್ಷ ಮನ ಹೋಗಿ ಕೂತಳು, ಕಡೆಗೆ ಹೋದ್ರು ಹೊಲಕ್ಕ ಬಿಡು, ನನ್ನ ಮಗಂದು ಜೀವನ ಚಲೋ ಇರ್ಬೇಕಂತ ಹೇಳಿ ನಾನಾ ಬಗ್ಗಿ ಬಂದೆ ನಿನ್ನ ಮನೆಗೆ, ಬಂದು ಕರ್ಕೊಂಡು ಬಂದೆ ಸೊಸಿಗೆ. ಹಾಂ ನಾವೇನು ಆಕಿಗೆ ಏನು ಕಿಟಕಿರಿ ಕೊಟ್ಟಿದ್ವಿ, ಏನಾರ ಕಿರಿಕಿರಿ ಮಾಡಿದ್ವಿ, ಇಂಥದ್ದು ಮಾಡಿದ್ವಿ ಅಂತ ಹೇಳ್ರಿ ನೀವು, ನಾವು ಒಪ್ಕೋತೀನಿ. ಹಾಂ ನಾವು ಏನು ಮಾಡಿಲ್ಲ, ಆಕಿಗೆ ಹಂಗಾಯ ಹಿಡ್ಕೊಂಡು ನೋಡ್ಕೊಂಡಿವಿ. ಆದ್ರೂ ಮತ್ತು ಏನದಂದ್ರೆ ನಿಮ್ಮ ಜೋಡಿ ಜಗಳ ಮಾಡಿ ಆಸ್ತಿ ತಂದಳು, ನನ್ನ ಮಗಗೆ ಅದು ಇಷ್ಟ ಆಗಿಲ್ಲ ನೋಡುವ ಯವ್ವ. ನೀ ಏನು ಬೇಕಾದ ಹೇಳು, ನನ್ನ ಮಗ ಇದ್ರೆ ನಮ್ಮ ಮನೆ ಖಾರ ರೊಟ್ಟಿ ಉಣ್ಬೇಕು, ಇಲ್ಲ ಸುಮ್ ಕುಂದ್ರಬೇಕತ್ತ ನಮ್ಮಮ್ಮ. ಅವ ಯಾರ್ದಕ್ಕೂ ಏನೂ ಆಸೆ ಪಡವಲ್ಲ ಏನಲ್ಲ. ಮತ್ತು ಬ್ಯಾಡ ಅಂದಿದ್ದಕ್ಕೆ ಏನದಂದ್ರೆ ರಸ್ತೆದಾಗ ನಿಂತು ಗಲ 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 ಬಾಯಿ ಬಡದು ನನ್ನ ಮಗನ ಕೊಳಪಟ್ಟಿ ಹಿಡಿದು ನೀ ಯಾವ ನನಗೆ ಕೇಳಕ್ಕ ಹಂಗೆ ಹಿಂಗೆ ಮಾತಾಡಿದ್ಲು. ಮಾತಾಡಿ ಹೋದ್ಲು. ಹೋದಕ್ಕಿ ಹೊಳ್ಳಿ ಬರೋದಿಲ್ಲ, ಫೋನ್ ಮಾಡೋದಿಲ್ಲ, ಏನಿಲ್ಲ. ಮತ್ತು ನನಗೂ ನನ್ನ ಮಗನ ನೋಡ್ಬೇಕಲ್ವ ನಾನು, ನಾಳೆ ನಮಗೂ ಬಿದ್ದರೆ ಎದ್ರೆ ಬೇಕಲ್ಲ ಯಾರನ್ನೊಬ್ರು ಮಾಡ್ಲಕ್ಕ ಬೇಕಿಲ್ಲ ಕಾಯಿ, ನಾಳೆ ನಾವು ಹೋದ್ಮೇಲೆ ನನ್ನ ಮಗನಿಗೆ ನೋಡ್ಕೊಳ್ಳೋರು ಬೇಕಲ್ಲ ಮತ್ತೆ. ಅದಕ್ಕೆ ನೋಡುವ ನೀ ಏನು ಬೇಕಾದ ಅನ್ಕೋ, ಮಗನಿಗೆ ಇನ್ನೊಂದು ಮದುವೆ ಮಾಡ್ಬೇಕಂತ ಮಾಡಿದ್ ಮಾತ್ರ ಖರೆ ಐತೆ ನೋಡುವ.
ಇಲ್ಲ ಬಾ ತಂಗಿ, ನಮಗೇನು ಮಾಡ್ಬೇಕಂತ ಆಸೆ ಇದ್ದಿದ್ದಿಲ್ಲ. ಮತ್ತೆ ಏನು ಮಾಡಮವ್ವ, ಮಗನ ಮಾರಿ ನೋಡ್ಬೇಕಲ್ಲ, ನಾವು ಮಗನ ಜೀವನ ನೋಡ್ಬೇಕಲ್ಲ. ಹಾಂ, ಎಷ್ಟು ದಿನ ಅಂತ ಹೇಳಿ ಕಿಶನ್ ಇದು ಮೇಡಮ್, ನಮಗೇನು ನಿಮ್ಮ ಮೇಲೆ ಸಿಟ್ಟು ಬಾ ಇಲ್ಲವ ತಂಗಿ. ಹಾಂ, ನೀವೇನು ತಪ್ಪು ತಿಳ್ಕೊಬೇಡ್ರಿ, ನಾವು ನೋಡೋಟ್ ನೋಡಿದ್ವಿ. ಮತ್ತೆ ಆಕೆ ಏನು ಬರೋ ಸುದ್ದಿನೇ ಇಲ್ಲ ಏನಿಲ್ಲ, ಮತ್ತೆ ಹೆಂಗೆ ಮಾಡೋದು ಹೇಳು. ಇಲ್ರಿ ಮಾವರ, ಇದೊಂದು ಸಲ ನೋಡಮಂತ್ರಿ, ಮತ್ತು ಹೋಗಿ ಮಾತಾಡ್ತೀವಿ ರೀ ನಾವು, ಮಾತಾಡಿ ಕೇಳ್ತೀವಿ ಏನನ್ನೋದು. ಮತ್ತು ಆಕಿ ಒಪ್ಕೊಂಡ್ರೆ ಸರಿ ರೀ, ಒಪ್ಕೊಳ್ಳಿಲ್ಲ ಅಂದ್ರೆ ಮಾಡಕತ್ತೀರಂತೆ. ಅದ್ರಾಗ ಏನೈತ್ರಿ, ಎಲ್ಲರ ಜೀವನ ಅಂದರೂ ಅಟ್ಟ ಅಲ್ರಿ. ಆಕೆ ನಮ್ಮ ತಂಗಿ ಅಂತ ಹೇಳಿ ನಾ ಏನೇನು ಇದು ಮಾಡಂಗಿಲ್ಲ ರೀ. ಆಕಿನ ಜೀವನ ಆದರೂ ಅಟ್ಟ ರೀ, ನಿಮ್ಮ ಮಗನ ಜೀವನ ಆದರೂ ಅಟ್ಟ ರೀ. ಒಂದು ಸಲ ಕೇಳ್ತೀವಿ ರೀ, ಮತ್ತು ಆಕಿ ಒಪ್ಕೊಂಡು ಮಾಡ್ತೀನಿ, ಗಂಡನ ಜೊತೆ ಇರ್ತೀನಿ ನಾನು ಅಂತಂದ್ರೆ ಸರಿ, ಇಲ್ಲ ಅಂದ್ರೆ ಮಾಡಕತ್ತಿರತ್ರಿ.
ಹ್ಞೂ ರೀ ಅಣ್ಣಾರ, ಇದೊಂದು ಸಲ ನೋಡ್ರಿ ಮತ್ತೆ. ಹಾಂ, ನಾ ಆಕಿನ ಸಲುವಾಗಲ್ಲ ಅಂದ್ರೆ ನಮ್ಮ ಸಲುವಾಗರ ನೋಡ್ರಿ. ಎಟ್ಟಾದರೂ ಮಗಳಲ್ರಿ, ಮತ್ತೆ ಏನು ಮಾಡೋದೈತ್ರಿ? ಅವಕ್ಕೇನೋ ಬುದ್ಧಿ ಇಲ್ಲ ಅಂದ್ರೆ ಮತ್ತೆ ನಾವು ಬುದ್ಧಿ ಇಲ್ಲಾರ್ದವ್ರಂಗೆ ಮಾಡಬಾರ್ದಲ್ಲ. ಅದ್ರ ಸಂಬಂಧ ನಾನೇ ಬಂದೀನಿ ರೀ. ಇವತ್ತು ಹೋಗಿ ಕೇಳ್ತೀನಿ ಆಕಿ ಏನು ಅನ್ನೋದು, ಮತ್ತು ಆಕಿ ಏನಂತ ನೋಡ್ಕಿಸಿ ನಾವು ಮುಂದಿನ ಮಾಡೋಣಂತ್ರಿ. ಆತು ತೋರಿಕ್ಕ, ನೀವು ಅಟ್ಟು ಹೇಳಕತ್ರಿ ಅಂದ್ರೆ ಮತ್ತೆ ಆತು. ಈ ಇನ್ನೊಂದು ಎರಡು ದಿನ ನೋಡ್ತೀನಿ ರೀ ಮತ್ತೆ. ಯಾಕಂದ್ರೆ ನಾಳೆ ನಾಡ್ದು ಅನ್ನೋದ್ರಾಗ ಹೆಣ್ಣಿನ ಕಡೆಯವ್ರು ಬರ್ತೀವಿ ತಂದಿದ್ರು, ನಾವು ನೋಡಿ ಬಂದೀವಿ ರೀ. ಸುಳ್ಳು ಹೇಳಂಗಿಲ್ಲ ರೀ, ನಾ ಏನು ನೋಡಿ ಬಂದಿದ್ವಿ, ನಮಗೂ ಪಾಸ್ ಆಗಿತ್ತ. ಮತ್ತು ಅವರು ಬರಕ್ಕೆ ಹೇಳಿದ್ವಿ, ಮತ್ತು ನೀವು ಇಟ್ಟು ಕೇಳಕತ್ತೀರಿ, ಕೇಳಿ ನೋಡ್ರಿ. ಮತ್ತು ಬರೋದು ಹೋಗೋದು ಇದ 3 ದಿನಕ್ಕೊಮ್ಮೆ ಜಗಳ ಮಾಡ್ಕೊಂಡು ಕುಂದಿರ್ತೀವಿ ಅಂತಂದ್ರೆ ನಡೆಯಂಗಿಲ್ಲ ರೀ ನಮಗೆ. ಈಗ ಹೇಳ್ತೀನಿ ರೀ ನಾ ಮತ್ತೆ. ಯಾಕಂದ್ರೆ ಈ ದಿನ ಮನಾರ್ ತಾಕೊಂಡಿನಿ ರೀ ನಾನು ನಿಮ್ಮ ಮಗಳದು, ತಾಕೊಂಡು ತಾಕೊಂಡು ಸಾಕಾಗೈತ್ರಿ. ಇನ್ನೇನು ನನ್ನ ಮಗನ ಜೀವನ ನೋಡ್ಬೇಕಂತ ಹೇಳ್ಕಿಸಿಂದ್ರೆ ನಾನು ಇನ್ನೊಂದು ಮದುವೆ ಮಾಡಕ್ಕೆ ನಿರ್ಧಾರ ಮಾಡಿದ್ದೆ. ಮತ್ತು ನೀವು ಇಟ್ಟು ಹೇಳಕತ್ತೀರ ಅಂತೇಳಿ ಇನ್ನೊಂದು ಸಲ ನೋಡ್ತೀನಿ ರೀ ನಾ. ಆತ್ರಿ ಬರ ಅಟ್ಟ ಮಾಡೋಣ ತಗೋರಿ. ನನಗೇನೇನು ನನ್ನ ಮಗಳ ಅಂತ ಹೇಳ್ಕಿಸಿಂದ್ರೆ ಇದಿಲ್ಲ ರೀ, ಸುಮ್ಮ ಏನೋ ಒಂದು ಜೀವನ ಹೆಣ್ಣಿನ ಜೀವನ ಹಾಳಾಗಬಾರ್ದು ಅಂತ ಹೇಳಿ ಅಟ್ಟ ರೀ ಕಾಳಜಿ, ಮತ್ತೆ ಏನಿಲ್ಲ ರೀ. ಯಾಕಂದ್ರೆ ಅದಕ್ಕೆ ಇವಾಗ ಗೊತ್ತಾಗಂಗಿಲ್ಲ ರೀ ಆಕಿಗೆ, ಮುಂದೆ ಗೊತ್ತಾಕೈತಿನ ಏನು ಜೀವನ ಹೆಂಗೆ ಅಂತ ಹೇಳ್ಕಿಸಿಂದ್ರೆ ಈಗ ನಾವು ಹೇಳಿದ್ರೆ ತಿಳಿಯಂಗಿಲ್ಲ. ಏನೋ ಒಂದು ಮಾತು ತಿಳಿಸಿ ಹೇಳಕ್ಕೆ ನೋಡ್ತೀನಿ, ತಿಳ್ಕೊಂಡ್ರೆ ಸರಿ ರೀ, ತಿಳ್ಕೊಳ್ಳಿಲ್ಲ ಅಂದ್ರೆ ಆಕಿನ ಹಣೆ ಬರ, ಆಕಿನ ಹಣೆ ಬರ್ದಾಗ ಇದ್ದಂಗೆ ಆಲಕತ್ತೆ, ನಾನು ಸುಮ್ಮ ಹಾಕೀನಿ ರೀ ಮತ್ತೆ ಅಟ್ಟ. ಶಂಕ್ರು ನಡಿಯಪ್ಪ, ಮತ್ತೆ ಬಸ್ ಬರ್ತೈತಿ, ಹೋಗೋಣ ಅಂತ ನಡಿ. ಅಯ್ಯವ್ವ ಈಗ ಹೊಂಟ್ರಲ್ಲ, ಕೂಡ್ರಿ, ಊಟ ಗೀಟ ಮಾಡಿ ಹೋಗ್ತಿರತ್ತೆ ಸಂಜೆ ಮುಂದೆ. ಇಲ್ರಿ ಅವ್ವ ಬೇಡ, ಯಾಕಂದ್ರೆ ಮನ್ಯಾಗ ಪೋರಿಗೆ ಒಬ್ಬಾಕಿಗೆ ಬಿಟ್ಟು ಬಂದೀವಿ, ಸರು ಒಬ್ಬಾಕಿನ ಯಾಕಂದ್ರೆ ಬಾಣೆತನ ಆಗದೈತಿ ಇವತ್ತು ನಾಳೆ ಅನ್ನೋದ್ರಾಗ. ಅದಕ್ಕೆ ನಮಗೂ ಮನಸ್ಸಿನಾಗ ಮನಸ್ಸು ಇದ್ದಿದ್ದಿಲ್ಲ ರೀ. ಇನ್ನೇನು ಮಾಡೋದು ಮತ್ತು ಅಕ್ಕಿಂದ ಒಂದು ನೋಡ್ಕೊಂಡು ಕೂತ್ರಿ ಅಕ್ಕಿನ ಜೀವನ ಹಾಳಾಗ್ಬಾರ್ದು ಅಂತ ಹೇಳಿ ಕಿಶಿಂದ್ರ ಬಂದಂಗೆ ಆಗ್ಯದ್ರಿ. ಅದಕ್ಕೆ ರೀ ಹಾಂ ಬರ್ತೀವತ್ರಿ, ಎಲ್ಲ ಸುದ್ದ ಆಯ್ತಂದ್ರೆ ಒಂದೆರಡು ದಿನ ಬಂದಿರ್ತೀನಿ ತಗೋರಿ ನಾನು. ಹಾಂ ಆತ್ರಿ ಕರ ಆಯ್ತು ರೀ, ನಿಮ್ಮ ಮನ್ಸು ರೀ. ಮತ್ತು ನೋಡಿ ಮಾತಾಡ್ಕಿಶಿಂದ ನನಗೆ ಏನಂಬುದು ಫೋನ್ ಹಚ್ಚಿಬಿಡ್ರಿ ನಮಗೆ. ಸಂಜೆ ಮುಂದೆ ಫೋನ್ ಹಚ್ಚಿರಿ, ಇವತ್ತು ಸಂಜೆ ಮುಂದೆ ಹೋಗಿ ಮಾತಾಡಿ ಫೋನ್ ಹಚ್ಚಿರಿ, ಮತ್ತು ಏನಾಕೈತೆ ನೋಡಮಂತ್ರಿ.
ಆತ್ ತೋರಿ ಅತ್ತಿ, ನಾ ಹಚ್ತೀನಿ ತಗೋರಿ, ಇವತ್ತು ಫೋನ್ ಹಚ್ತೀನಂತ್ರಿ ಸಂಜೆ ಮುಂದೆ. ಯವ್ವ ನಡಿಬೆ, ಮತ್ತೆ ಬಸ್ ಹೋಗ್ತೈತಿ ನಡಿ. ಇದ್ರ ಹಾಕಿತ್ತಲ್ಲವ ಇವತ್ತೊಂದಿನ, ಇದ್ದು ನಾಳೆ ಹೋಗ್ತಿದ್ರಲ್ಲ.
ಅಯ್ಯ ಇಲ್ರಿ ಅಣ್ಣಾರ, ಮತ್ತು ತಡ ಆಕೈತ್ರಿ, ಯಾಕಂದ್ರೆ ಭಾಳ ದೂರಿಂದ ದಾರಿ ನಿಲ್ಲಲ್ಲ ತಗೋರಿ, ಇಲ್ಲ ಐತಲ್ಲ ಮನಾರ್ ಬಸ್ಸವ, ಅದಕ್ಕೆ ಹೋಗ್ತೀರಿ. ಮತ್ತು ಹೋಗಿ ಮಾತಾಡಿ ಕಿಶಿಂದ್ರ ಇದು ಮಾಡಮಂತ್ರಿ ಎಲ್ಲ. ಆತಾತ್ ತೋರಿ, ಅಟ್ಟ ಮಾಡಿರಿ.
ಯವ್ವ ಇವಾಗ ಹೋತಿಯಲ್ಲ, ಹೋಗೋಣ ಕೇಳ್ಬಿಡಕ್ಕೆ ರಾಜಿಗೆ. ಅಲ್ಲ ಅಕ್ಕಿ ಹಗಲೆಲ್ಲ ಹಗಲೆಲ್ಲ ಇದ ಮಾಡ್ಕೊಂಡು ಕೂತ್ರೆ ನಡೆಯಂಗಿಲ್ಲ ಅಲ್ಲಿ. ಯಾಕಂದ್ರೆ ನಮ್ಮಂಗೆ ಅವ್ರದ್ದು ಒಂದು ಜೀವನ ಅಲ್ಲ. ಇಷ್ಟು ದಿನ ತಾಳ್ಕೊಂಡಾರಂದ್ರೆ ಅದ ದೊಡ್ಡ ಮಾತೈತಿ. ಹೇಳ್ಬಿಡಕ್ಕಿ ಏನು ಹೋಗಕ್ಕೆ ಹೋಲಾರ್ದಕ್ಕೆ ಕೇಳು. ಗಂಡನ ಮನ್ಯಾಗ ಹೆಂಗಿದ್ರು ಜೀವನ ಮಾಡಂಗಿತ್ತಂದ್ರೆ ಹೋಗತ್ತೆ ಹೇಳಕ್ಕಿಗೆ, ವಲ್ಲ ಬಿಟ್ಟು ಬಿಡತ್ತೆ ಹೇಳು.
ಹ್ಞೂ ಆತಪ್ಪ ಶಂಕ್ರು, ನಾನು ಅದ ಹೇಳ್ಬೇಕಂತ ಮಾಡೀನಿ ಆಕಿಗೆ. ಯಾಕಂದ್ರೆ ಹಗಲೆಲ್ಲ ಇದ ಮಾಡ್ಕೊಂಡು ಕೂತ್ರೆ ಸರಿ ಕಾಣಂಗಿಲ್ಲದು. ಬೇಕಂದ್ರೆ ಹೋಗಲಕ್ಕ, ವಲ್ಲಂದ್ರೆ ಬಿಡಲಕ್ಕ. ಅಲ್ಲೇ ಅಕ್ಕನ ಮನೆಯಾಗಿದ್ದ ಕೇಸಿಂದ್ರ ಅಕ್ಕಂದು ಸಾರ ಮಾಡ್ಕೊಂಡು ಇದ್ದು ಬಿಡ್ಲಾಕ ನನಗೇನು ಬೇಕಾಗಿಲ್ಲ. ಹೇಳೋದೈತಿ, ಇದೊಂದು ಸಲ ಹೇಳ್ತೀನಿ ಅವ್ವಾಗಿ. ಕೇಳಿದ್ರೆ ಕೇಳಿ, ಕೇಳಿಲ್ಲ ಅಂದ್ರೆ ಬಿಡ್ಲಿ, ಆಕಿನ ಹಣೆ ಬರ್ದಾಗಿದ್ದಂಗೆ ಮಾಡಕ್ಕೆ.
ಯವ್ವ, ಬಸ್ ಬತ್ತ ಅನಿಸ್ತೈತಿ, ನಡಿ.
ನಡಿಯಪ್ಪ ನಡಿ, ಸ್ವೀಟ್ ಹಿಡಿಯಪ್ಪ ಒಂದಿಟ್ಟು ನಡಿ. ಯಪ್ಪ ಶಂಕ್ರು, ಕರಿಯಕ್ಕಿ ಹೊರ ಕರಿ. ಅಲ್ಲ, ನನ್ನ ಜೀವನದಾಗ ಈ ರಂಡಿ ಮನಿ ನೋಡಬಾರ್ದು, ಈಕಿನ ಮಾರಿ ನೋಡಬಾರ್ದು ಅನ್ಕೊಂಡಿದ್ದೆ. ಈ ರಾಜಿ ಸಂಬಂಧ ಈ ಹಗ್ಗ ರಂಡಿ ಮನಿ ಬರಂಗಾಯ್ತು ನಾನು. ಹಾಂ, ಇದ್ರ ಮುಸುಳಿ ನೋಡಬಾರ್ದು ಅನ್ಕೊಂಡಿದ್ದೆ ನಾನು, ನೋಡಂಗಾಯ್ತು ನೋಡು ನನಗೆ. ಕರಿ ಆಕೆ ಹೊರ ಕರಿ, ಇಲ್ಲ ನಿಂತು ಮಾತಾಡ್ತೀನಿ ನಾ.
ಆ ತಡಿಬೇವ, ಕರಿತೀನಿ. ರಾಜಿ, ಏ ರಾಜವ್ವ, ಅದೇನ ಮನ್ಯಾಗ?
ಯಾರ ಅವರು ರಾಜಿ ರಾಜಿ ಅಂತ ಹೋದ್ರವ್ರು? ಅಲ್ಲ, ನನ್ನ ಮನೆ ಮುಂದೆ ಬಂದ ಕೇಸಿಂದ್ರ ಗಿರಿಜಿ ಗಿರಿಜಿ ಅಂತಾರ. ಇವು ಯಾವು ರಾಜಿ ರಾಜಿ ನಾವು? ನೋಡು ನೋಡು, ಎಟ್ಟಾಯ್ತ ನೋಡಕ್ಕಿದ್ದು. ಹಾ ದಿಮಾಕ್, ಹಾ ಒಳಗೆ ಕೂತ್ ಹೆಂಗೆ ಓದಿರ್ತಾಳ ನೋಡಕ್ಕೆ.
ಯವ್ವ, ಹೋಲು ಬಿಡು, ಆಕಿ ಏನೇ ಯಾಕೆ ಒದ್ರಕೊಳಕ? ನಾವು ಎದಕ್ಕೆ ಬಂದೀವಿ ಅದು ಕೆಲಸ ಮಾಡೋಣ, ಸುಮ್ಮನಿರು. ರಾಜಿ, ಬಾರವ್ವ ಒಂದಿಟ್ಟು ಹೊರಗಿಲ್ಲಿ.
ಅಯ್ಯೋ, ನೀವನ? ಏನು ದಾರಿ ತಪ್ಪಿ ಬಂದಿರೇನ ನಮ್ಮ ಮನೆಗೆ? ಇಲ್ಲಿ ನೋಡ ಗಿರಿಜವ, ನಿನ್ ಜೋಡಿ ಮಾತಾಡಕ್ ಬಂದಿಲ್ಲ ನಾನು. ನೀನು ನಾನು ರಾಜಿ ಜೋಡಿ ಮಾತಾಡೋದೈತಿ, ಕರಿಯಕ್ಕಿ ಹೊರಗೆ. ಅಕ್ಕಿನ ಜೋಡಿ ನಿಂದೇನು ಮಾತಾಡೋದೈತಿ? ಮಾತುಕತೆ ಎಲ್ಲ ಮುಗಿಸ್ಕೊಂಡ ಬಂದಿವಿಲ್ಲ, ಮತ್ತೇನು ಮಾತಾಡ್ತಿದ್ನಿ ಅಕ್ಕಿನ ಜೊತೆ? ಏನು ಮಾತಾಡಿದ್ರು ನನ್ನ ಜೊತೆನ ಮಾತಾಡ್ನಿ. ಈಗ ಮಾರಿ ಮೇಲೆ ಎರಡು ಬಡಿಸ್ಕೊಬೇಡ, ನನ್ನ ಕೈಲಿ ಹೇಳತ್ತೀನಿ. ಮತ್ತೆ ಸುಮ್ಮ ಚಲೋ ಮಾತ್ಲೆ ಹೇಳಕತ್ತೀನಿ, ಕರಿಯಕ್ಕಿ ಹೊರ ಕರಿಯಕ್ಕಿ. ಯಾರ? ಅಯ್ಯ, ಅಲ್ಲ, ನಿಮ್ಮ ಅವ್ವ ಬಂದಾಳ, ಇಲ್ಲ ನಿಂದಿರ್ಸ್ಕೊಂಡು ಮಾತಾಡಕತ್ತಿಯಲ್ಲ. ಹಾಂ, ಒಳಗೆ ಕರೆಯೋದಿಲ್ಲನ? ಬರ್ರಿ ಯವ್ವ, ಯವ್ವ ಬಾ, ಒಳಗೆ ಬರ್ರ ಯವ್ವ. ಅಯ್ಯ ಬ್ಯಾಡ ಹೇಳ್ರಿ, ನಾವು ರಾಜು ಜೊತೆ ಮಾತಾಡಕ್ ಬಂದಿದ್ದೀವಿ, ಅದಕ್ಕೆ ಆಕಿ ಹೊರ ಕರಿಯ ತಡಕತ್ತೀನಿ, ಕರೆಯಲಾಗಿದ್ದಳ್ರಿ ಅದಕ್ಕೆ ನಿಂತಿದ್ದೇನ್ರಿ. ಅಯ್ಯ, ರಾಜ ಜೋಡಿ ಮಾತಾಡಕ್ ಬಂದಿರೇನ? ಬರ್ರಿ ಒಳಗೆ ಬರ್ರಿ ವಾ, ಕುಂದ್ರ ಬರ್ರಿ, ಕೂತು ಮಾತಾಡ್ಕತ್ತಿ ಬಾರ, ಅದಕ್ಕೇನಾಯ್ತು, ಬಾರ ಯವ್ವ ಬಾ ಬಾ. ಅಯ್ಯ ಬ್ಯಾಡ ಬ್ಯಾಡ್ರಿ, ಇಲ್ಲ ನಿಂದಿರ್ತೀನಿ ಅಂತ ಕರೀರಕಿಗೆ. ಯವ್ವ ಹಂಗೆ ಅನ್ಬೇಡ್ರವ ಯವ್ವ ನೀವು. ಅಲ್ಲ ತಂಗಿ, ಏನು ನಿನ್ನ ಮಗಳ ಮನೆ ಅಲ್ಲಿದು ನನ್ನ ಮಗನ ಮನೆ ಐತೆ ತಿಳ್ಕೊ, ಆಯ್ತಿಲ್ಲ? ಬಾ, ನಾ ಕರಿಲಕತ್ತೀನಿ ಇಲ್ಲ, ಬಾ ನೀ ಒಳಗೆ ಬಾ. ಹ್ಞೂ ನೀ ಕರಿತಿದ್ದಿ, ನಿಂದೇನು ಗಂಟು ಹೊಕ್ಕೈತಿ, ಕರಿತಾ ಆತ ಕರಿತಾ. ಅಲ್ಲ, ಮನೆ ಕಟ್ಸಕ್ ನಾನ ಕರೆಯಲಾಗಿನಿ, ಈಕಿ ಕರಿತಾ ಆತಕಿ ಸುಬ್ಬಿ. ಏನು ನಮ್ಮ ಮಾರಾಗ ನಮ್ಮ ಮಟ್ಟ ಸಿಗಿಸ್ಲಿ, ಏನು ನಿಂತಿ ಕಲ್ಲಿಂತಂಗ? ಅಲ್ಲ, ನಿಮ್ಮ ಅವ್ವ ಬಂದಾಳ, ನಿಮ್ಮ ಅಣ್ಣ ಬಂದಾನ, ಒಂದಿಟ್ಟು ಕರಿಬೇಕನ್ನ ಖಬರಿಲ್ಲ ನಿನಗೆ? ಹಾಂ, ಆಸೆ ತಗೊಳ್ಳೋ ಗಟ್ಟ ಐತನ ಖಬರ್ ಈಗಿಲ್ಲನ? ಅತಿ ನಾ ಯಾಕೆ ಕರೆದಕ್ಕಿಗೆ? ಅಲ್ಲ, ನಾ ಏನು ಕರೆದಿದ್ದನ ಅವ್ರಿಗೆ ನಮ್ಮ ಮನೆ ಬಾ ಅಂತ ಹೇಳ್ಕಿಸಿದ್ರು, ಅವ್ರು ಬಂದ್ರೆ ನಾ ಏನು ಮಾಡಂದಿ? ಇಲ್ಲಿ ನೋಡಿಲಿ, ಭಾಳ ಮಾತಾಡ್ದೆ ಅಂದ್ರೆ ಕಣ್ಣ ಕಿತ್ತಿ ನೀನು ಒಟ್ಟ ಮತ್ತ. ಅಲ್ಲ, ಯಾರ್ಯಾರು ಬರ್ಲಕ್ಕ ಮನೆಗೆ? ಮನೆಗೆ ಬಂದವ್ರಿಗೆ ಬರ್ರಿ ಅನ್ನೋದು ಕಲಿ ಒಂದಿಟ್ಟು. ಹಾಂ, ನೀ ತಾಳಿ ಕಲ್ಲಿಂತಂಗ. ಯವ್ವ ಬರ್ರಿ, ಒಳಗೆ ಬರ್ರಿ, ಬಂದು ಕೂತು ಮಾತಾಡಿ ಬರ್ರಿ. ಆತೋರಿ, ಬಾರ ಶಂಕರು ಬಾ, ಒಳಗೆ ಹೋಗಂ ಬಾ. ಕೂಡ್ರವ್ವ ಕೂಡು, ಬರ್ರಿ ಕುಂದ್ರ ಬರ್ರಿ. ಬಾರಪ್ಪ ಶಂಕರು ತಮ್ಮ ಬಾಯ್ ಕುಂದ್ರ ಬಾ. ರಾಜನ್ ಜೋಡಿ ಮಾತಾಡ್ತಾನ, ಕರಿತೀನಿ ತಡ್ರಿ. ಏ ರಾಜವ, ರಾಜವ, ನಿಮ್ಮವ್ವ ನಿಮ್ಮ ಅಣ್ಣ ಬಂದಾರ ನೋಡ, ಕೊಡಿ ಬಾಯ್ಲಿ. ಯಾಕ್ರತ್ತಿ ಕರೆದ್ರಲ್ಲ ಯಾಕ? ಏ ಯವ್ವ, ನಮ್ಮವ್ವ ಅಲ್ಲಿ ನೋಡಲ್ಲಿ, ನಿಮ್ಮ ಅಣ್ಣ ನಿಮ್ಮ ಅತ್ತಿ ನಿಮ್ಮ ಅವ್ವ ಬಂದಾರ ಮಾತಾಡ್ಸಕ, ನಿನಗೆ ಏನೋ ಮಾತಾಡ್ಸೋದೈತಿತ್ತ ಅದಕ್ಕೆ ಬಂದಾರ. ಹ್ಞೂ ಅದಕ್ಕೆ ಕರಿಲಕತ್ತಿದ್ದೆ, ಬಾ.
ನನ್ನ ಜೋಡಿ ಏನು ಮಾತಾಡೋದೈತೆ ಇವ್ರಿಗೆ? ಹ್ಞೂನವ, ಐತಿ ಮಾತಾಡೋದು. ಯಾಕಂದ್ರೆ ಹಡ್ದಿನಲ್ಲ ಮತ್ತೆ 9 ತಿಂಗಳು ನೀನು ಹೊಟ್ಟೆಗೆ ಇಟ್ಕೊಂಡು ಹಡ್ದಿ ನೋಡು, ನೀನು ಹಡ್ದ ಕರ್ಮಕ್ಕೆ ಮಾಡ್ಬೇಕೈತಿ ನಂದು. ಹ್ಞೂ, ಮಾಡ್ಬೇಕಲ್ಲ ಮತ್ತೆ. ನಿಮಗತ್ರ ಖಬರಿಲ್ಲ ನಿಮ್ದು ಜೀವನದ ಬಗ್ಗೆ, ನಾವರ ಮಾಡ್ಬೇಕಲ್ಲ ವಿಚಾರ. ಯಾಕಂದ್ರೆ ನಾಳೆ ನಾಲ್ಕು ಮಂದಿ ಕೈಲಿ ಅಲ್ಲಿ ಅನ್ನಿಸ್ಕೋಬಾರ್ದಲ್ಲವ. ಹಾಂ, ಇಲ್ಲಿ ತನಕ ನಾವು ಯಾರ ಕೈಲಿ ಅಲ್ಲಿ ಅನ್ನಿಸ್ಕೊಳ್ಳಾರ್ದಂಗೆ ಜೀವನ ಮಾಡ್ಕೊಂಡು ಬಂದೀವಿ. ಮತ್ತೆ ನಿಮ್ಮಂತರನ್ನ ಹಡದ ಸಲುವಾಗಿ ಮಂದಿ ಕೈಲಿ ಅಲ್ಲಿ ಅನ್ನಿಸ್ಕೊಳ್ದಾಗೈತಿ ನನಗೆ. ನಾ ಏನು ಮಾಡಿನ ಅಂತ ಅಲ್ಲಿ ಅನ್ಸ್ಕೊಳಂತ?
ಅಲ್ಲ ರಾಜವ್ವ, ಗಂಡಗ್ ಬಿಟ್ಟು ಇಲ್ಲಿ ಬಂದು ಕೂತಿದಿ, ಅಲ್ಲಿ ಏನು ಆಲಾಕತ್ತದ ಏನಿಲ್ಲ, ನಿನಗೆ ಏನಾರು ವಿಚಾರ ಐತೆನೋ ಒಂದಿಟ್ಟು ಏನಾರ?
ಅಯ್ಯ ತಮ್ಮ, ಏನಾಗ್ಯದ ಅಂತದು? ಏಯವ್ವ, ಏನಂತ ಹೇಳ ಯವ್ವ ಇವ್ರ ಕತಿ. ಅಲ್ಲ, ಈಕಿ ನೋಡಿದ್ರೆ ಜಗಳ ಮಾಡ್ಕೊಂಡು ಬಂದಾಳತ್ತ. ಅಲ್ಲಿ ಏನದಂದ್ರ ಈಕಿನ ಗಂಡಗ ಇನ್ನೊಂದು ಮದುವೆ ಮಾಡಕ್ ನಿಂತಾರ ಅವರು. ಹ್ಞೂ, ಅಲ್ಲ ತಂಗಿ, ಅಲ್ರಿ ಅವರ ನೀವ ಹೇಳ್ರಿ, ಯಾರು ತಾತಾರ್ರಿ ಇವತ್ತು ನಾಳೆ ಈ ಸೀರೆ ತಾಳ್ಕೊಂಡು ಬಂದಾರ. ಈಕಿ ಅಲ್ಲಿ ಏನು ಕಡಿಮೆ ಆಗೈತೆ ಹೇಳ್ರಿ, ನೀವ ಹೇಳ್ರಿ ನೋಡಮ್. ಅಲ್ಲ, ಯಾ ಅತ್ತಿ ಮನೆ ಜಗಳ ಆಡ್ಲಾರ್ದಿರ್ತಾರ, ಯಾ ಗಂಡನ ಮನೆಗೆ ಜಗಳ ಇಲ್ಲಾರ್ದಿರ್ತೈತ್ರಿ? ಎಲ್ಲರ ಮನೆಗೂ ಜಗಳ ಇದ್ದಿದೆ ಅಲ್ರಿ. ಅಂಥದ್ರಾಗೂ ಅವ್ರ ಅತ್ತಿ ದೇವ್ರಂತೆ ಕಡಾಕಿ ಪಾಪ. ಸುಮ್ಮನೆ ಅನ್ಬಾರ್ದ್ರಿ ನಾವು ಅವ್ರ ಅತ್ತಿ ಮೌಗ. ಅಟ್ಟೆಲ್ಲ ತಾಳ್ಕೊಂಡು ಅಟ್ಟೆಲ್ಲ ಇದು ಮಾಡ್ಕೊಂಡು ಸಂಭಾಳಿಸ್ಕೊಂಡು ಹೊಂಟಾರ. ಮತ್ತೆ ಈಕಿ ಜಗಳ ಮಾಡ್ಕೊಂಡು ಬಂದ್ ಕೇಸಿಂದ್ರ ಲಕ್ಕನ ಮನೆ ಕೂತಾಳ, ಅವ್ರ ಏನು ಮಾಡ್ತಾರೆ ಮತ್ತೆ? ಅದಕ್ಕೆ ಇನ್ನೊಂದು ಮದುವೆ ಮಾಡ್ಬೇಕಂತ ತಯಾರು ಮಾಡ್ಯಾರ ನೋಡ್ರಿ ಅವರು. ಹ್ಞೂ, ಇನ್ನೊಂದು ಮದುವೆ ಮಾಡಕತ್ತಾರ ಪಾರಾಗ. ಹ್ಞೂ ಯವ್ವ, ಇನ್ನೊಂದು ಮದುವೆ ಮಾಡ್ತಾರತ್ತ. ಅದಕ್ಕೇನದಂದ್ರ ಕರೆನ ಸುಳ್ಳು ಅಂತ ಹೇಳಿ ಕೇಳಕ್ಕೆ ಹೋಗಿದ್ದೀವತ್ತ ಹೇಳಿದ್ರಿ ಅವರು. ಮತ್ತೆ ಅವ್ರ ಎಷ್ಟು ದಿನ ತಾತಾರ್ರಿ ಮತ್ತೆ ಅವರು? ಅಯ್ಯ, ಅದು ಕರೆ ಐತಿ ಬಿಡ್ರಿ. ಅಲ್ಲ, ಈಕಿಗೆ ಮನಾರ್ ಸಲ ಬೈದಿ ನೋಡ್ರಿ ನಾ ಅಂತೂ. ಕೇಳ್ರಿ, ಯಾಕಂದ್ರೆ ಇಲ್ಲೇ ಆಡೋಡು. ಯಾಕ ರಾಜಿ, ಅಂದಿಲ್ಲ ಅಂದಿನಿಲ್ಲ ನಾನು? ಹಾಂ, ಗಂಡನ ಜೊತೆ ಇರ್ಬೇಕವಾ, ಗಂಡನ ಬಿಟ್ಟು ಬರಬಾರ್ದು ಅಂತ ಹೇಳಿನಿಲ್ಲ ನಿನಗೆ?
ಇರ್ಲಾಕ್ ಬಿಡ್ರಿ ಅತ್ತಿ, ಅಟ್ಟೆಲ್ಲ ಈಕಿ ಗೊತ್ತಿತ್ತಂದ್ರೆ ಈಕಿ ಯಾಕೆ ಇಲ್ಲಿ ಬಂದು ಕುಂದಿರ್ತಿದ್ಲು? ಹ್ಞೂ, ಏನು ಹೇಳವ ರಾಜವ್ವ ಈಗ ನಿಂದೇನು ಕತಿ? ಅಲ್ಲ, ನೀ ಏನು ಹೋಗಾಕಿ ಗಂಡನ ಜೊತೆ ಏನು ಇಲ್ಲೇ ಅಕ್ಕನ ಮನೆಗೆ ಇರ್ಬೇಕಂತ ಮಾಡಿದ್ವ?
ನಾ ಹೋಗಂಗಿಲ್ಲ. ನಾ ಯಾಕೆ ಹೋಗಂದಿ? ಹ್ಞೂ, ಬರಬ್ಬರ್ ಹೇಳಿದನಲ್ಲ ರಾಜಿ. ಅಲ್ಲ, ಅಕ್ಕಿ ಯಾಕೆ ಹೋಗ್ಬೇಕು ಗಂಡನ ಮನೆಗೆ? ಅಲ್ಲ, ಅಕ್ಕಿನ ಬೇಡ ಅಂತ ಹೇಳಿ ಮನೆ ಇದು ಹೊರಗೆ ಹಾಕ್ಯಾರ, ಮತ್ತೆ ಯಾಕೆ ಕೂತಾಳಕಿ? ಹೋಗಂಗಿಲ್ಲ ಅಕ್ಕಿ. ನಮ್ಮ ತಂಗಳ ನನ್ನ ಮನೆಗೆ ಇರ್ತಾಳ ಆಕಿ. ಇಲ್ಲಿ ನೋಡಿಲಿ, ಗಪ್ಪ ನಿಂತ್ರ ಪಾಡೈತೀನಿ, ಇಲ್ಲಂದ್ರ ಕಾಲನು ಕೈಯಾಗ ಬರ್ತಾವ ಮತ್ತೆ ಹೇಳ್ತೀನಿ ನಿನಗೆ. ಅಕ್ಕನ ಮನೆಗೆ ಇರ್ತಾಳ, ಅಕ್ಕನ ಮನೆಗೆ. ಅಲ್ಲ ಬೋಳಿ, ನೀ ಎಷ್ಟು ದಿನ ನೋಡ್ಕೊಳಕಿದ್ದೀ? ಹಾಂ, ಅಲ್ಲ, ನೀ ಅಂದ್ರೆ ಗಂಡನ ಜೋಡಿ ಮಗನ ಜೋಡಿ ಆರಾಮ್ ಇರ್ಬೇಕು, ನಿಮ್ಮ ತಂಗಿ ಗಂಡನ ಜೋಡಿ ಇರಬಾರ್ದನ? ಇದೇ ಇದೇ ಗುಣ ಕಲ್ತಿಯನ ನೀನಾ? ನೋಡಕಿನ್ ಜೀವನ ಹಾಳು ಮಾಡ್ಬೇಕಂದ್ರ. ಯವ್ವ, ಇದೇನಂದ್ರಲ್ಲ ಬರಬ್ಬರಿ ಅಂದ್ರ ನೋಡವ. ಅದು ಬುದ್ಧಿ ಈ ನಾಯಿಗಿಲ್ಲಲ್ಲ. ಇದಕ್ಕಿದ್ದಿದ್ರೆ ಇದ್ಯಾಕೆ ಹಿಂಗೆ ಗಂಡನ ಬಿಟ್ಟು ಕೇಸಿಂದ್ರೆ ಇನ್ನೊಬ್ಬರ ಮನೆ ಬಂದು ಕೇಸ್ ಆಡ ಮಾಡ್ತಿತ್ತು? ಅಲ್ಲ ಬೋಳಿ, ಗಂಡನ ಮನೆ ಒಂದಿನಾರ ನೋಡಮ್, ಏನಾರು ಚಾಕ್ರಿ ಮಾಡಿ ನೀನು? ಹೇಳಿ ನೋಡಮ್ಮ, ಅನ್ಸದ ಅನ್ಸಿಲ್ಲ ನಿನ್ನ ಮನ್ಸಿಗೆ? ನಿಮ್ಮ ಅತ್ತಿದ್ದಕ್ಕಿ ಕುಂದರ್ಸಿ ಎಲ್ಲ ಕೆಲಸ ಮಾಡ್ತಿದ್ರು. ಇಲ್ಲಿ ಬಂದು ಕೇಸಿಂದ್ರೆ ಈಕಿನ ಮನ್ಯಾಗ ಇರೋದು ಬರೋದೆಲ್ಲ ತೊಳಿತಲ್ಲ, ಮತ್ತೆ ನಾಚಿಕೆ ಶರ್ಮ ಇಲ್ಲ ನೀವಾಗ? ಇವಾಗಿಲ್ಲ ನೀ ಏನು ಬ್ಯಾನಿ? ನೋಡ, ನಾನು ನಿಮ್ಮ ಅತ್ತೆ ಬಳಿ ಮಾತಾಡಿ ಬಂದೀನಿ. ಇವತ್ತು ಏನು ಅನ್ನೋದು ನಾ ಹೇಳ್ತೀನಿ ಸಂಜೆಗೆ ಅಂತ ಹೇಳಿನಿ. ನಿನ್ನ ನಿರ್ಧಾರ ಏನೈತೆ ಹೇಳ್ಬಿಡು. ಮತ್ತೆ ಆಮೇಲೆ ಗಂಡ ಬೇಕು ಗಂಡ ಬೇಕಂದ್ರೆ ಗಂಡ ಸಿಗಂಗಿಲ್ಲ. ಈಗ ಹೇಳ್ತೀನಿ ಮತ್ತೆ, ಏನ ದೇವರು ಇನ್ನೊಂದು ಸತಿ ನಿನಗೆ ಇದು ಕೊಟ್ಟಾನ, ಮತ್ತೆ ನೋಡ್ಕೊ. ಮತ್ತೆ ಉಳಿಸ್ಕೊಳ್ತಿದ್ದಿ ಉಳಿಸ್ಕೊ, ವಲ್ಲ ನಾ ಇಲ್ಲೇ ಇರ್ತೀನಿ ಹಿಂಗ ಇರ್ತೀನಿ ಅಂದ್ರೆ ಇರು, ನಿನ್ನ ಹಣೆ ಬರ, ಯಾರೇನು ಮಾಡೋಕ್ಕಾಗಲ್ಲ.
ನೋಡುವ ರಾಜವ, ನಾ ಒಂದು ಹೇಳ್ತೀನಿ ತಿಳ್ಕೊ. ಏನು ಎಟ್ಟ ಇರಲಿ ಏನ ಇರಲಿ, ಹಾಂ, ಹೆಣ್ಮಕ್ಳು ಗಂಡನ ಮನ್ಯಾಗ ಇದ್ರೇನ ಅದಕ್ಕೊಂದು ಇದು. ಏನು ಈಗ ನಿಮ್ಮ ಅಕ್ಕ ನಿಮ್ಮ ಮಾವ ಜೊತೆಗೆ ಯಾರಿಲ್ಲ? ಹಾಂ, ಅವ್ರಿಗೊಂದು ಮಗನ ನಾಳೆ ಏನಾರ ಆಯಿತು ಮಾಡ್ತಂದ್ರೆ ಮಗನ ನೋಡ್ಕೊಳಕ್ಕೆ ನಾಳೆ ನಿನಗೆ ಯಾರಿರ್ತಾರ? ಹುಚ್ಚಿ ಎಲ್ಲ ಹುಚ್ಚಿ. ಅಲ್ಲ ಏನೈತಿ ಅಂತ ಪರಿ? ಏನೋ ಒಂದು ಮಾತು ಬರ್ತೈತಿ ಹೊಕ್ಕೈತಿ, ಗಂಡಗ ಅನುಸರಿಸ್ಕೊಂಡು ಹೋಗ್ಬೇಕವ. ವಲ್ಲ ಅಂತ ಪರಿ ನಿನಗೆ ಕಷ್ಟ ಇತ್ತಂದ್ರೆ ಬಾ, ಬ್ಯಾಡ ಅನ್ನಂಗಿಲ್ಲ. ಏನೂ ಕಷ್ಟ ಇಲ್ಲ ಅಂದ ಮೇಲೆ ಯಾಕೆ ಬರ್ತೀನಿ ಗಂಡನ ಬಿಟ್ಟು ಹೇಳೋಣ.
ನೋಡುವ ರಾಜವ, ಎಲ್ಲರೂ ಹೇಳಕತ್ತಾರ, ಸ್ವಲ್ಪ ಅರ್ಥ ಮಾಡ್ಕೊ. ಏನು ಅಲ್ಲ, ಇವತ್ತು ಗಂಡ ಬ್ಯಾಡ ಅಂತಿದ್ದಿ, ನಾಳೆ ಇನ್ನೊಬ್ರ ಜೋಡಿ ಮದುವೆ ಆಕ್ಕೈತಿ, ಅವಾಗ ಬೇಕಂದ್ರೆ ಗಂಡ ಸಿಗಂಗಿಲ್ಲ ಹೇಳತ್ತೀನಿ ಮತ್ತೆ. ಹಾಂ, ಅಂಗಡಿಯನ್ ವಸ್ತು ಅಲ್ಲ ಅದು, ಬೇಕಂದಾಗ ತೊಗೊಳಕ ಬ್ಯಾಡ ಅಂದಾಗ ಬಿಡಾಕ. ಮತ್ತು ವಿಚಾರ ಮಾಡಿ ನೋಡು ಮತ್ತೆ.
ಹ್ಞೂ ಆತ್ ತಗೋರಿ, ಹೊಕ್ಕಿನಂತ. ಇಲ್ಲಿ ನೋಡಿಲಿ, ನೀ ಬರೀ ಹೊಕ್ಕಿನಿ ಹೊಕ್ಕಿನಿ ಅನ್ನೋದಲ್ಲ. ಈಗ ಹೋಗುದು, ಮತ್ತೆ 2 ದಿನ ಬಿಟ್ಟು ಜಗಳ ಮಾಡೋದು, ಮತ್ತೆ ಗಂಡನ ಬಿಟ್ಟು ಓಡ್ ಬರೋದು, ಇವೆಲ್ಲ ಮಾಡಿದ್ರೆ ಬೇಷ್ ಕಾಣಂಗಿಲ್ಲ. ಈಗ ಹೇಳ್ತೀನಿ ಮತ್ತೆ, ನೀ ಮತ್ತೆ ಕರಾರು ಮಾಡೇ ಕಳ್ಸಾಳಕಿ ನನಗೆ. ಹ್ಞೂ, ನೀವೆಲ್ಲರ ಹಗಲೆಲ್ಲ ಇದ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ ಬಾಬಾ ನನಗೆ. ಈ ದಿನ ಮನ ತಾಕೊಂಡಿವಿ. ನನ್ನ ಮಗ ಏನೋ ಅಂತಾರಲ್ಲ, ಮದುವೆ ಆದ್ರೂ ಸನ್ಯಾಸಿ ಇದ್ದಂಗನ, ಇನ್ನು ಮುಂದೆ ಹಂಗಾಗಕ್ಕೆ ನಾ ಬಿಡಂಗಿಲ್ಲ. ನಿಮ್ಮ ಮಗಳು ಈ ಸಲ ಬಂದ್ಲಂದ್ರೆ ಇನ್ನೇನಾದರೂ ನಮ್ಮ ಮನೆಯಿಂದ ಹೊರಗೆ ಹೆಜ್ಜೆ ಇಡಬಾರ್ದು ಅಂತ ಹೇಳ ನೋಡ್ಬತ್ತ. ಹಾಂ, ನಿನಗೆ ಒಪ್ಪಿಗೆ ಇದ್ರು ಹೋಗು, ಒಲ್ಲೆ ಅಂದ್ರೆ ಬಿಟ್ಬಿಡು. ಹ್ಞೂ, ಕರೆ ಐತಿ ಮತ್ತೆ. ಅಲ್ಲ, ಈಕೆ 3 ದಿನಕ್ಕೊಮ್ಮೆ ಸೋಗ್ ಮಾಡ್ಕೊತ ಸೋಗ್ ಮಾಡ್ಕೊತ ಅಕ್ಕ ತಂಗಿಯರ್ ನಾಟಕ ಮಾಡ್ಕೊತ ಬಂದ್ರೆ ಮತ್ತೆ ಅವ್ರ ಏನು ಮಾಡೋರ ಪಾಪ. ಹ್ಞೂ, ಹಂಗೈತಿ ನೋಡ ರಾಜವ, 100 ಬರ್ತಾವು 100 ಹೊಕ್ಕವ, ಗಂಡನ ಮನೆ ಬಿಟ್ಟು ಯಾವತ್ತೂ ಬರಬಾರ್ದು ಏನು. ಹ್ಞೂ, ಅಲ್ಲೇ ಇದ್ದು ಜೀವನ ಮಾಡಿ ತೋರಿಸು ನೀನು. ಅಲ್ಲ, ನಿಮ್ಮ ಅಕ್ಕ ತನ್ನ ಜೀವನ ಸುತ್ತ ಮಾಡ್ಕೊಳಕ ನಿನ್ನ ಜೀವನ ಹಾಳು ಮಾಡಕತ್ತಾಳ, ನನಗೆ ಗೊತ್ತೈತಿ, ನಾ ಆಕಿನ ಹತ್ತಿದ್ದೀನಿ ಏನು, ನೀ ಇಟ್ಟು ಹೇಳತ್ತೀನಿ ಅಂದ್ರೆ ಅರ್ಥ ಮಾಡ್ಕೊ ನೀನು. ಆತ್ರೀತಿ, ನನಗೆಲ್ಲ ಗೊತ್ತಾಗತ್ತೆ ತಗೋರಿ ಇವಾಗ, ನನಗೂ ಅನ್ಸದ್ರಿ. ಹ್ಞೂ ಯವ್ವ, ನಾ ಹೊಕ್ಕಿರ್ವೆ ಯವ್ವ, ನನ್ನ ಗಂಡನ ಮನೆಗೆ ಹೊಕ್ಕಿನ. ನೋಡ್ರಿ ಬೀಗ್ರ, ಹೊಕ್ಕಿನ ಅನ್ನಕತ್ತಾಳ, ಕಳಿಸ್ಬಿಡ್ರಿ ಮತ್ತೆ. ಹಾಂ, ಹೋಲಕ್ರಿ, ಕಳಿಸ್ರಿ.
ಆತ್ವಾ ಆತು, ಹೋಗಕತ್ತಿತ್ತ, ಹೋಗೋ ಸಂಬಂಧ ನಾವು ಮಾತಾಡಿ ಬಂದೀವಿ. ಮತ್ತು ಇದು ಮಾತ್ರ ಮನಸ್ಸಿನಾಗ ಇಟ್ಕೋ, ತಲೆಯಾಗ ಇಟ್ಕೋ ನೀನು. ಇನ್ನು ಮುಂದೆ ಯಾವ ಕಾರಣಕ್ಕೂ ಜಗಳ ಮಾಡಿ ನೀ ಗಂಡನ್ ಬಿಟ್ಟು ಬರಪ್ಲೇ ಇಲ್ಲ ನೋಡ ಹೇಳಿದ ಮತ್ತೆ.
ಇಲ್ಲಣ್ಣ, ನಾ ಹೊಕ್ಕಿನಂತ. ನಡಿ ಅಂದ್ರೆ ಆಯ್ತು, ನಾ ಫೋನ್ ಮಾಡಿ ಹೇಳ್ತೀನಿ ನಿಮ್ಮ ಅತ್ತಿಗೆ, ಬರ್ತೀನಿ ಅಂತ ಹೇಳಿ ಕಿಶಿಂದ್ರ ನಾಳೆ ಹೋಗೋಣ ಅಂತ, ನಾನೇ ಬರ್ತೀನಿ, ಬಿಟ್ಟು ಬರ್ತೀನಂತ. ಮತ್ತು ಇದಾ ಲಾಸ್ಟ, ಮತ್ತೆ ನಾನು ಹೇಳೋದೆ ನಿನ್ನ ಗಂಡ ಮನೆ ಬಿಟ್ಟು ಬರೋದು. ಇನ್ನೇನಾರ ಬಂದಂದ್ರೆ ಅಟ್ಟ ನೋಡು ಮತ್ತೆ, ನನ್ನ ಪಾಲಿಗೆ ನೀ ಸತ್ಯ ಅಂತ ತಿಳ್ಕೊಂಡ್ಬಿಡ್ತೀನಿ, ಅವರು ಅಟ್ಟ ಅವ್ರ ಪಾಲಿಗೆ ನೀ ಸತ್ಯ ಅಂತ ತಿಳ್ಕೊಂಡ್ಬಿಡ್ತಾರೆ ಮತ್ತೆ. ಆಮೇಲೆ ಏನದಂದ್ರೆ ಆ ಕಡೆನಲ್ಲಿ ಈ ಕಡೆನಲ್ಲಿ ನಡು ನಡು ಬೀದಿನಾಗ ಇರ್ಬೇಕಾಕತ್ತೀನಿ ಅಟ್ಟ, ಮತ್ತೆ ವಿಚಾರ ಮಾಡ್ಕೊನಿ. ಏ ರಾಜಿ, ಇವ್ರ ಮಾತು ಕೇಳ್ಕಿಶಿಂದ್ರ ಗಂಡ ಮನೆಗೆ ಹೋಗಿ ಅಂತೇಳಿ. ಗಿರಿಜಿ, ನೀ ಏನಂತ ಹೇಳಿ ನಿನ್ನೆ ಗೊತ್ತಾಗ್ಯದ ನನಗ. ಅಲ್ಲ, ನೀ ನಿಂದ ಅಟ್ಟ ನೋಡ್ಕೋತಿದ್ದೀನಿ, ನೀ ಒಂದಿನಾರ ನಂದು ವಿಚಾರ ಮಾಡಿ ಇಲ್ಲ ನೀನು? ಅಲ್ಲ, ಬಂದು ಇಷ್ಟು ದಿನ ಆತು, ಒಂದಿನಾರ ನನಗೆ ಎಲ್ಲಾರ ಕರ್ಕೊಂಡು ಹೋಗುದು, ಏನಾರ ಮಾಡೋದು, ಏನಾರ ಮಾಡಿ ಏನು ನನ್ನ ಗಂಡ ಜೋಡಿ ಸೇರ್ಸ್ಬೇಕಂತ ಅನ್ನೋದಿಲ್ಲ ನಿನಗ. ಇಟ್ಕೊಂಡು ಕಿಶಿ ಅಂದ್ರೆ ನನ್ನ ಕೈಲಿ ಕೆಲಸ ಮಾಡಿಸ್ಕೋತಿದ್ದಿ, ನಾನು ವಸ್ತು ರೊಕ್ಕ ತಗೊಂಡು ಹಂಪರ್ಕೊಂಡಿದ್ದಿ. ನಾ ಹೇಳ್ತೀನಿ, ಸೀದಾ ಮಾಡ್ತೀನಿ, ನನ್ನ ರೊಕ್ಕ ಕೊಡು ಮತ್ತೆ, ಇಲ್ಲಂದ್ರೆ ನೋಡ್ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ಹೌದು ಮಗಳ, ಇದು ಮಾತಂದ್ರ ಹಿಂಗ ಆಗ್ಬೇಕು. ಲೇ ಗಿರಿಜಿ, ಇವಾಗ ಗೊತ್ತಾಗೈತಕಿಗೆ ನಿಂದ ಏನಂತ ಹೇಳಿ ಕಿಶಿಂದ್ರ ನೋಡ್ಕೋತಿರ ಮಗಳ ನೀನು.
ಏನ ನನ್ನ ಮ್ಯಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದಿ? ಕೊಡು ಹೋಗು, ಯಾವ ಬರ್ತಾನೆ ನೋಡ್ತೀನಂತ ನಾನು. ಅಲ್ಲ, ಇಷ್ಟು ದಿನ ಪಾಪ ತಿಳ್ಕಿಸಿಂದ ತಂಗಿ ಮನೆಗೆ ಇಟ್ಕೊಂಡ್ರು ನನಗ ಹಿಂಗೆ ಮಾತಾಡ್ತಿದ್ದಿ ನೀನು? ನನಗೆಲ್ಲ ಗೊತ್ತೈತಿ, ನೀ ಏನ್ ನನಗೆ ಪಾಪ ತಿಟ್ಕೊಂಡಿಲ್ಲ, ನಿನ್ನ ಮನೆ ಕೆಲಸ ಮಾಡಕ್ ಒಬ್ರು ಬೇಕಾಗಿತ್ತು ಅದಕ್ಕೆ ಇಟ್ಕೊಂಡಿದ್ನಿ. ಪಾಪ ತಿಟ್ಕೊಂಡಿದ್ರೆ ನೀ ನನಗೆ ಹಿಂಗೆ ನೋಡ್ಕೋತಿದ್ದೇನ ಮತ್ತೆ? ನಾ ಹೇಳತ್ತೀನಿ ಸೀದಾ ಸಾಪ್, ನಾನು ಅಷ್ಟು ರೊಕ್ಕ ಕೊಡು ಮತ್ತೆ ನೀ ಇಲ್ಲಂದ್ರೆ ನೋಡ್ ಮತ್ತೆ ಹೇಳ್ತೀನಿ.
ಯವ್ವ ನಡಿ, ನಾವು ಹೋಗೋಣ. ಅವ್ರು ಏನು ಬೇಕಾದ್ ಮಾಡ್ಕೊಳಕ, ರೊಕ್ಕ ಕೊಟ್ಟಕ್ಕೆ ಬಲ ಇಸ್ಕೊಳಕ್ಕೆ ಬಲ, ಅವ್ರು ಏನು ಬೇಕಾದ್ ಮಾಡ್ಕೊಂಡು ಹುಡ್ದಾಡ್ ಸಾಯ್ಲಕ್ಕ ನಮ್ಗೇನು ಬೇಕಾಗಿಲ್ಲ ಅದು. ನಾವು ಬಂದಿದ್ದ ಕೆಲಸ ಆಯ್ತಲ್ಲ ಅಟ್ಟ ನಡಿ.
ಈಗ ನಾಳೆ ಬಂದು ಕರ್ಕೊಂಡು ಹೋಗ್ತೀನಿ, ನಡಿ. ಏನು ಅಣ್ಣ? ಯವ್ವ, ನನ್ನ ತಪ್ಪಾಗೈತೆ ಬೇವ, ಕ್ಷಮಿಸ್ಬಿಡು ನನಗೆ. ಅಲ್ಲ, ಈ ಗಿರ್ಜಿ ಮಾತು ಕೇಳ್ಕೇಸಿಂದ್ರ ನಾನೇನು ಬಲ್ಲ ಆಸ್ತಿ ಇಸ್ಕೋಬಾರ್ದಾಗಿತ್ತು ಬೇವ. ಈ ಆಸ್ತಿ ಸಂಬಂಧ ಇಟ್ಟೆಲ್ಲ ಆಗಿದ್ದು, ಇನ್ ಮುಂದೆ ನಾ ಒಟ್ಟ ಈಕಿನ ಮಾತು ಕೇಳಂಗಿಲ್ಲ ಬೇವ. ನಾನು ನಿಮ್ಮ ಜೊತೆನೇ ಇರ್ತೀನಿ ಬೇವ. ನನಗೆ ಇದೊಂದ್ಸಲ ಕ್ಷಮ ಮಾಡ್ಬಿಡು ಬೇವ. ಅಣ್ಣ, ನನಗೆ ಕ್ಷಮಿಸ್ಬಿಡ ಅಣ್ಣ. ನಾನು ನಿಂಬಲ್ಲಿ ಏನು ಇಸ್ಕೊಂಡೀನಿ ಒಟ್ಟು ವಾಪಸ್ ಕೊಡ್ತೀನಂತ ಬೇಪ. ನನಗದೇನು ಬೇಡ. ನನ್ನ ಗಂಡ ಅವಾಗ ಕೊಡು ಅಂತ ಹೇಳಿದ್ದ, ಅವಾಗ ಕೊಟ್ಟಿದ್ರೆ ಇಟ್ಟೆಲ್ಲ ಹಾಕಿದ್ದಿಲ್ಲ. ಈಕಿನ ಮನೆ ಬಂದು ನಾ ಕೆಲಸಕ್ಕೆ ಹೆಂಗ್ ಜೀವನ ಮಾಡೋದು ಹಾಕಿದ್ದಿಲ್ಲ. ಇದೊಂದ್ಸಲ ಕ್ಷಮ ಮಾಡ್ಬಿಡ ಅಣ್ಣ. ಯವ್ವ. ಆತ್ ತಗೋ, ಇವಾಗಾರ ನಿನಗೆ ತಿಳಿತಲ್ಲ, ಹಾಂ, ಯಾವ್ದು ಸುಳ್ಳು ಯಾವ್ದು ಸತ್ಯ ಅಂತ ಗೊತ್ತಾಯ್ತಲ್ಲ, ಅಟ್ಟ ಸಾಕು ಬಿಡು ಮತ್ತೆ. ಈ ಜೀವನದಂಗೆ ಇನ್ನು ಮುಂದೆ ಮಾಡಕ್ಕೆ ಹೋಗಬೇಡ. ನಿನ್ನ ಜೀವನ ನೀನು ನೋಡ್ಕೊಂಡಿರು. ಏನು ನಿಂದು ಒಂದು ಜೀವನ ಐತಿ, ನಿನಗೂ ನಾಳೆ ಎದ್ರ ಬಿದ್ರೆ ಬೇಕಾಕರ ಏನು? ಹಾಂ, ಈ ಹೊರಗೆ ನೂರ ಯಾವತ್ತಿದ್ರು ಹೊರಗೆ ನೂರ ಏನು ಕಟ್ಕೊಂಡು ಗಂಡ ಕಡಿತನಕ ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊಂಡು ಕಿಶಿಂದ್ರ ಜೀವನ ಮಾಡು. ನಡಿ, ನಮ್ಮ ಮನೆಗೆ ಹೋಗು ನಡಿ ಇವತ್ತೆ. ಆತ್ ಬೇವ, ಇವತ್ತ ಬರ್ತೀನಿ, ನಾಳೆಗೆ ಬರ್ತೀನಿ, ಅಲ್ಲಿಂದ ಹೋಗೋಣಂತ ನಾಳೆಗೆ. ಹೊಕ್ಕ್ಯಾಲ ನೀ ಹೋಗು ಮಗಳ, ಇನ್ನೊಂದ್ಸಲ ಬಾ ನಿನ್ನ ಮನೆ ಕಡೆ ನೋಡ್ತೀನಂತ. ಇನ್ನು ಯಾವತ್ತೂ ನಿನ್ನ ಮನೆಗೆ ಬರಂಗಿಲ್ಲ ನಾನು ಗಿರಿಜಿ, ನೋಡ್ಕೋತಿರು ನೀನು. ಹಾಂ, ಹೇಳತ್ತೀನ ಮತ್ತೆ ನಿನಗೆ ಇನ್ನು ಒಂದು ವಾರದಾಗ ನಾನು ವಸ್ತು ರೊಕ್ಕ ಕೊಡ್ಬೇಕು ನೀ ವಾಪಸ್. ನಾ ಅಣ್ಣ ಕೊಡ್ತೀನಿ, ವಸ್ತು ರೊಕ್ಕ ನಾ ಅಣ್ಣ ಕೊಡ್ತೀನಿ, ನೀನು ಒಂದು ವಾರದಾಗ ಕೊಡಬೇಕು. ಒಂದಾ ಕೊಡ್ಲಿಲ್ಲ ಅಂದ್ರೆ ಖರೆ ಹೇಳ್ತೀನಿ, ನಾನು ಕಂಪ್ಲೇಂಟ ಕೊಡ್ಸ್ಬಿಡ್ತೀನಿ ನಿನ್ನ ಮೇಲೆ. ಅತ್ತಿರಿ, ನನ್ ಕ್ಷಮಿಸ್ಬಿಡ್ರಿ ಅತ್ತಿರಿ, ನಿಮಗೆ ಬಹಳ ಬೈಕೊಂಡಿದ್ದೇನ್ರಿ ನಾನು. ನೀವೇ ಸಲ ನನಗೆ ಬುದ್ಧಿ ಹೇಳಕ್ ಬಂದ್ರಿ, ಅದನ್ನ ಕೇಳಿಲ್ರಿ ಅತ್ತಿರಿ. ಈಗಿನ ಮಾತು ಕೇಳ್ಕೇಸಿಂದ್ರೆ ನಿಮ್ಮ ಮೇಲೆ ಒದರಾಡಿದೇನ್ರಿ ನಾನು. ದಯವಿಟ್ಟು ನಂಗೆ ಕ್ಷಮಿಸ್ಬಿಡ್ರಿ ಅತ್ತಿರ. ಏ ವಾ ರಾಜಿ, ನೀನು ನನ್ನ ಮಗಳಿದ್ದಂಗೆ ಅಯ್ಯವ್ವ. ಅದಕ್ಕೆ ಅಲ್ಲ ನಾನು ಆ ಸಲ ಹೇಳಿದ್ ನಿನಗೆ, ಹಾಂ, ನಿಮ್ಮ ಅಕ್ಕನ ನಂಬೇಡ, ನಿಮ್ಮ ಅಕ್ಕನ ನಂಬೇಡ, ನಿನ್ನ ಜೀವನ ನೀನು ನೋಡ್ಕೋ ಅಂತ ಹೇಳಿದ್ದು. ಹಾಂ, ಮತ್ತೇನು ಉದ್ದೇಶ ಇಲ್ಲ ಬಯವ್ವ. ಹಾಂ, ನೀ ಏನದೇನು ತಪ್ಪು ತಿಳ್ಕೊಬೇಡ, ಆರಾಮಾಗಿರು. ಏನವ, ಗಂಡನ ಮನೆಗೆ ಹೋಗು, ನಿಮ್ಮವ್ವ ನಿಮ್ಮ ಅಣ್ಣ ನಿಮ್ಮ ಮೊಯ್ನಿ ಎಲ್ಲ ಕಷ್ಟಪಟ್ಟು ಮದುವೆ ಮಾಡಿಕೊಟ್ಟಾರ, ಇಟ್ಟೆಲ್ಲ ಕೇಳ್ಕೊಂಡು ಬಂದಾರ ನಿನ್ನ ಸಂಬಂಧ. ಹೋಗಿ ಕಿಶಿಂದ್ರ ಹೋಗಿ ಇನ್ನು ಮುಂದಾರ ಚಂದಾಗಿರು. ಇಂಥ ಬ್ಯಾಡ್ದಿರ ರಂಡರ್ ಮಾತು ಕೇಳ್ಕಿಸಿಂದ್ರ ನಿನ್ನ ಜೀವನ ನೀ ಹಾಳು ಮಾಡ್ಕೋಬೇಡ. ಏನು ಆತ್ರಿ ಅತ್ತಿ, ಹಂಗ ಮಾಡ್ತೀನಿ ರೀ. ಯವ್ವ ನಡಿ ಬೇ, ಹೋಗೋಣ ಬಾ. ಆತ್ ನಡಿ, ಬರ್ತೀನಿ ರೀ ಅವ್ವ. ಹಾಂ, ಬರ್ತೀನಿ ರೀ. ಆತ್ ತಗೋರಿ ಅವ್ವ, ಹೋಗಿ ಬರ್ರಿ, ಒಳ್ಳೇದಲ್ಲಿ ಹೋಗಿ ಬರ್ರಿ, ಬಿಟ್ಟು ಬರ್ರಿ. ನಾಳೆಗೆ ಹೋಗಿ ಕಿಶಿಂದ್ರ ಇನ್ನು ಮುಂದೆ ಆಕಿ ಇರ್ತಾಳೆ ಪಾಪ, ಆಕಿನ ಜೀವನ ಆಕಿ ನೋಡ್ಕೋತಾಳೆ ನಾಳೆ.